ಪಾವಗಡದಲ್ಲಿ ಪತ್ರಕರ್ತನ ಮೇಲೆ ಹಲ್ಲೆ ಕೇಸ್. ಆರೋಪಿಗಳ ವಿರುದ್ಧ ಕೊಲೆ ಯತ್ನ ಪ್ರಕರಣ ದಾಖಲು. pavagada ಪತ್ರಕರ್ತ ರಾಮಾಂಜಿನಪ್ಪ ಮೇಲೆ ಮೂವರು ಮಹಿಳೆಯರು ನಡುರಸ್ತೆಯಲ್ಲೇ ಹಿಗ್ಗಾಮುಗ್ಗಾ ಹಲ್ಲೆ ನಡೆಸಿರುವ ಪ್ರಕರಣ ಈಗ ಮತ್ತೊಂದು ತಿರುವು ಪಡೆದುಕೊಂಡಿದೆ. ಪ್ರಕರಣ ದಾಖಲಾಗಿ 3 ದಿನಕ್ಕೆ ಜಾಮೀನು ಪಡೆದು ಬಿಡುಗಡೆ ಆಗಿದ್ದ ಆರೋಪಿಗಳ ವಿರುದ್ಧ ATTEMPT TO MURDER case ದಾಖಲಾಗಿದೆ. Pavagada ಪಟ್ಟಣದ ಗಡಿನಾಡು ಮಿತ್ರ ಪತ್ರಕರ್ತ ಹಾಗೂ ಸಂಪಾದಕ ರಾಮಾಂಜಿನಪ್ಪ ವ್ಯಕ್ತಿ ಓರ್ವನ ಅಕ್ರಮ ಸಂಬಂಧದ ಬಗ್ಗೆ ಸುದ್ದಿ ಮಾಡಿದ್ದು, ಅವರನ್ನ ನಡು ರಸ್ತೆಯಲ್ಲೇ ಮೂವರು ಮಹಿಳೆಯರು ಎಳೆದಾಡಿ ಹಿಗ್ಗಾಮುಗ್ಗಾ ಥಳಿಸಿದ್ರು. ಹಲ್ಲೆಯಿಂದ ಸುಮಾರು 20 ದಿನಗಳ ಕಾಲ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದು, ಇಂದಿಗೂ ಮನೆಯಿಂದ ಹೊರಬರಲಾಗದ ಸ್ಥಿತಿಯಲ್ಲಿ ಇದ್ದಾರೆ. ಈ ಸಂಬಂಧ ನಾಲ್ವರ ಮೇಲೆ ಪಾವಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಜೈಲಿಗೆ ಹಾಕಲಾಗಿತ್ತು. ಆದರೆ ಕೇವಲ 3 ದಿನಕ್ಕೆ ಇವರಿಗೆ ಕೋರ್ಟ್ನಿಂದ ಜಾಮೀನು ಸಿಕ್ಕಿದ್ದು ಜೈಲಿನಿಂದ ಹೊರಬಂದಿದ್ರು. ಇದನ್ನ ಖಂಡಿಸಿದ ಪತ್ರಕರ್ತರು ಹಾಗೂ ಸಮುದಾಯದವರು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ಅಲ್ಲದೆ ಮಾರಣಾಂತಿಕ ಹಲ್ಲೆಯಾಗಿದ್ರು 3 ದಿನಕ್ಕೆ ಬಿಡುಗಡೆ ಆದ್ರೆ ಮುಂದೆ ದೊಡ್ಡ ದೊಡ್ಡ ಪ್ರಕರಣಗಳು ಮಾಡಿ ಬೇಲಿನ ಮೇಲೆ ಹೊರಬರಬಹುದು ಅಲ್ಲವೇ ಎಂಬ ಚರ್ಚೆಗಳು ಸಾರ್ವಜನಿಕರ ವಲಯದಲ್ಲಿ ನಡೆದಿತ್ತು. ಹೀಗಾಗಿ ಕುರುಬ ಸಮುದಾಯದ ಹಾಗೂ ಸಂಪಾದಕರ ಸಂಘದಿಂದ ಜನವರಿ 30ರಂದು ಪಾವಗಡ ಬಂದ್ ಮಾಡಬೇಕು ಎಂಬುದಾಗಿ ಭಿತ್ತಿಪತ್ರಗಳನ್ನು ಹೊರಡಿಸಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ರು. ಈ ಬೆನ್ನಲ್ಲೇ ಅಲರ್ಟ್ ಆದ ಪೊಲೀಸರು ಆರೋಪಿಗಳ ಮೇಲೆ 109 BNS ಕಾಲಮಡಿಯಲ್ಲಿ ATTEMPT TO MURDER case ದಾಖಲು ಮಾಡಿ ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಮಾರಣಾಂತಿಕ ಹಲ್ಲೆ ನಡೆಸಿದ್ದವರನ್ನ 3 ದಿನಕ್ಕೆ ಬಿಟ್ಟು ಕಳುಹಿಸಿ ಇದೀಗ ಪ್ರತಿಭಟನೆ ಬಂದ್ ಮಾಡುತ್ತೇವೆ ಎಂದಿದ್ದಕ್ಕೆ ಕೇಸ್ ದಾಖಲಿಸಿಕೊಂಡಿರುವುದು ಪೊಲೀಸರ ಮೇಲೆ ಹಲವು ಅನುಮಾನಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಅದೇನೇ ಆಗ್ಲಿ, ಪತ್ರಕರ್ತನಿಗೆ ಸೂಕ್ತ ನ್ಯಾಯ ಒದಗಿಸಬೇಕೆಂಬುದು ಸಾರ್ವಜನಿಕರ ಆಶಯವಾಗಿದೆ. ಇಮ್ರಾನುಲ್ಲಾ, praja shakthi TV, Pavagada.